ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಹಿರಿಯೂರು ಆದಿಜಾಂಬವ ಮಠದ ಷಡಕ್ಷರ ಮುನಿ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ನಂತರ ಮಾತನಾಡಿದವರು, ಪತ್ರಕರ್ತರು ಮಾಡುವ ವೃತ್ತಿ ಅತ್ಯಂತ ಸೂಕ್ಷ್ಮವಾಗಿದ್ದು ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸವನ್ನು ಮಾಡುತ್ತಾರೆ. ಎಲ್ಲ ಜನರ ಸಮುದಾಯಗಳ ಮಧ್ಯೆ ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡುತ್ತಾರೆ. ಸಮಾಜ, ಆಡಳಿತ, ಪ್ರಜಾಪ್ರಭುತ್ವ ಮಧ್ಯೆ ಸೇತುವೆಯಾಗಿ ಕೆಲಸವನ್ನು ಮಾಡುತ್ತಾರೆ ಎಂದು ಹೇಳಿದರು.
ಯಾವುದೇ ಸಮಾಜ ಇರಲಿ, ಸಮಾಜ ಆಡಳಿತ ಇರುವಂಥ ಪ್ರಭುತ್ವ ವ್ಯವಸ್ಥೆ ಮತ್ತು ಜನಸಾಮಾನ್ಯರ ಮೊದಲು ನಡುವೆ ಕೊಂಡಿಯಾಗಿರುವಂಥವರೇ ಪತ್ರಕರ್ತರು. ಆ ಎಲ್ಲ ಕೊಂಡಿಗಳ ಸೇರಿಕೊಂಡು ಇವತ್ತು ಒಂದು ಸರಪಳಿಯಾಗಿ ಇದು ಸಮಾಜ, ಸರ್ಕಾರ, ಆಡಳಿತ ಎನ್ನುವಂಥ ಯಾವುದೇ ವಿಚಾರಗಳ ರಥವನ್ನೇ ಎಳೆಯುವ ಸರಪಳಿ ಇವತ್ತು ಆಗಿದ್ದೀರಾ. ಪತ್ರಕರ್ತರಿಗೆ ಸಂಬಳ ಇಲ್ಲ, ನಿಮ್ ಗಮನದಲ್ಲಿರಲಿ. ಇಲ್ಲಿ ಬಹುತೇಕ ಜನ ಕೂತಿದ್ದೇವೆ, ಬೆಳಗ್ಗೆ ಎದ್ರೆ ಪೇಪರ್ ಓದ್ತೇವೆ ಚಂದವಾಗಿ, ಓದ್ ಸುಮ್ಮನೆ ಆಗ್ಬಿಡ್ತು. ಆದ್ರೆ ಆ ಪತ್ರಿಕೆ ಬರುವ ಹಂತಕ್ಕೆ ಎಷ್ಟೊಂದು ಪತ್ರಕರ್ತರು, ಸಿಬ್ಬಂದಿಗಳು ದುಡಿದಿರ್ತಾರೆ ಅನ್ನೋದು ಆ ಪತ್ರಿಕಾ ವಲಯವನ್ನು ಅಧ್ಯಯನ ಮಾಡಿದ್ರೆ ಗೊತ್ತಾಗುತ್ತೆ. ಪತ್ರಕರ್ತರಿಗೆ ಸಂಬಳ ಇರುವುದಿಲ್ಲ, ಅವರು ಎಷ್ಟು ಬರೀತಾರ ಅಷ್ಟು ಕಾಲಂ ಮೇಲೆ ದುಡ್ಡು ಬರ್ತದೆ ಅಷ್ಟೇ. ಅದು ಸ್ಟೇಟ್ ಪೇಪರ್ ಆಗಿರ್ಬೋದು, ಡಿಸ್ಟ್ರಿಕ್ಟ್ ಪೇಪರ್ ಆಗಿರ್ಬೋದು, ತಾಲೂಕು ಪೇಪರ್. ಇನ್ನು ಪತ್ರಕರ್ತರು ಸಂಪಾದಕರಂತೂ ಆದ್ರಂತೂ ಕುಟುಂಬ ಬಿಡ್ತಾರೆ, ಪತ್ರಿಕೆಗೆ ಬಗ್ಗೆ ಕಟ್ಕೋಬೇಕಾಗುತ್ತೆ, ಕುಟುಂಬನ ಬಿಟ್ಟೇ ಬಿಡಬೇಕಾಗತ್ತೆ. ಅಂದ್ರೆ ಅಷ್ಟು ಜವಾಬ್ದಾರಿಯ ಕೆಲಸ ಪತ್ರಿಕೆ ಅಂದರೆ, ಪತ್ರಕರ್ತ ಅಂದರೆ, ವರದಿಗಾರ ಅಂದರೆ. ಇವತ್ತು ಇಡೀ ತಾಲೂಕಿನ ಎಲ್ಲ ಕಡೆ ಅಡ್ಡಾಡ್ಕೊಂಡು ಅದು ಎಷ್ಟೊತ್ತನಾಗಿ ಮುಗಿಲಿ ಅಲ್ಲೇವರೆಗೂ ವಿಷಯ ಸಂಗ್ರಹಣೆಯನ್ನ ಮಾಡಿ ಆ ಕಂಪ್ಯೂಟರ್ ಮುಂದೆ ಹೋಗಿ ಅದನ್ನ ಎಲ್ಲ ಟೈಪ್ ಮಾಡಿ ಅದನ್ನ ಇಮೇಲ್ ಮಾಡೋದುವರೆಗೂ ಜವಾಬ್ದಾರಿ. ಅದ ನಂತರ ಮಾರನೇ ದಿನ ಏನ್ ಬಂತು ಪೇಪರ್ನಾಗ ಅಂತ ಓದಿದ ಮೇಲೆ ಪತ್ರಕರ್ತರ ಮೇಲೆ ಮೆಚ್ಚುಗೆಯ ಸುರಿಮಳೆ, ಟೀಕೆ ಟಿಪ್ಪಣಿಗಳ ಸುರಿಮಳೆ, ಇವೆಲ್ಲವನ್ನ ತಡ್ಕೊಂಡು ಪತ್ರಕರ್ತ ಬಾಳ್ತಾ ಇದ್ದಾನೆ. ಹಿಂಗೆ ಸಮಾಜದ ಮಧ್ಯೆ ಬಾಳುವಂತ ಪತ್ರಕರ್ತನಿಗೆ ಸಮಾಜ ಕೊಟ್ಟಿದ್ದೇನು? What is the contribution from the society to the reporters? ಏನು ಕೊಟ್ಟಿದ್ದೆ? ಏನು ಕೊಟ್ಟಿಲ್ಲ. ಓದೋದು ಕಲ್ತೆ ಚಂದ, ಬಟ್ ಅವರ ಶ್ರಮ ಎಷ್ಟಿರುತ್ತೆ ಅಂದ್ರೆ ಅವರು ಎಲ್ಲವನ್ನ ಮೈ ಮೇಲೆ ಹೇಳ್ಕೋಬೇಕಾಗುತ್ತೆ, ನಿಷ್ಠುರವನ್ನ ಮೈ ಮೇಲೆ ಹೇಳ್ಕೋಬೇಕು.
ಸುಖ ಸುಮ್ಮನೆ ಪತ್ರಕರ್ತರಿಗೂ ಸ್ಥಾನ ಹೋಗ್ತಾ ಇರೋದಿಲ್ಲ. ಅದು ಪ್ರತಿ ಕ್ಷಣ, ಪ್ರತಿ ಗಳಿಗೆ, ಪ್ರತಿದಿನ ಎಚ್ಚರಿಕೆ ನಡೆಯೊಂದಿಗೆ ಪತ್ರಕರ್ತರು ಹೋಗ್ತಾರೆ.
ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಾಗಿ ಲೋಕೇಶ್ ಎಂ ಐಹೊಳೆ, ಪ್ರಧಾನ ಕಾರ್ಯದರ್ಶಿಯಾಗಿ ಕೆಎಂ ಜಗದೀಶ್, ಖಜಾಂಚಿಯಾಗಿ ಎಚ್ ಬಾಬು, ಉಪಾಧ್ಯಕ್ಷರಾಗಿ ಬಿ ಶಿವಲಿಂಗಪ್ಪ, ಧನ್ಯಕುಮಾರ್, ಕಾರ್ಯದರ್ಶಿಯಾಗಿ ಎಸ್ಎಂ ಸೋಮನಗೌಡ, ಎಂಸಿ ಬಸವರಾಜ್, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಮಹಂತೇಶ್ ಬ್ರಹ್ಮ, ಸೈಯದ್ ವಸೀಂ, ಮೊಹಮ್ಮದ್ ಅಬ್ದುಲ್ ರಹೀಬ್, ತಿಪ್ಪೇಸ್ವಾಮಿ, ಸಂದೀಪ್ ಪದಗ್ರಹಣ ಸ್ವೀಕರಿಸಿದರು.
ಅವರಿಂದ ಪ್ರಮಾಣ ವಚನ ಬೋಧನೆ ಎನ್ ಲೋಕೇಶ್.
ಕಾರ್ಯನಿರತ ಪತ್ರಕರ್ತರ ಸಂಘದ 2025-28ನೇ ಸಾಲಿಗೆ ನಡೆದ ಚುನಾವಣೆಯಲ್ಲಿ ನಾನು ಆಯ್ಕೆಗೊಂಡಿರುತ್ತೇನೆ. ಸಂಘದ ಬೈಲಾ ಮತ್ತು ನಿಯಮಾವಳಿಗೆ ಬದ್ಧವಾಗಿ ಕೆಲಸ ಮಾಡಲು ಕಂಕಣಬದ್ಧನಾಗಿದ್ದೇನೆ. ಸಂಘದ ಸದಸ್ಯರ ಹಿತ ಕಾಯಲು ಮತ್ತು ಸಂಘದ ಆಶಯಗಳನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಕಟಿಬದ್ಧವಾಗಿ ಸಮರ್ಪಿಸಿಕೊಳ್ಳುತ್ತೇನೆ ಹಾಗೂ ಯಾವುದೇ ಸಂದರ್ಭದಲ್ಲಿ ಸಂಘ ವಿರೋಧಿ ಚಟುವಟಿಕೆ ಮಾಡುವುದಿಲ್ಲ. ಸಂಘದ ಒಗ್ಗಟ್ಟು ಕಾಪಾಡಿಕೊಂಡು ಸಂಘದ ಸದಸ್ಯರ ಹಿತ ಕಾಯುವ ಮತ್ತು ವೃತ್ತಿ ಘನತೆ ಹೆಚ್ಚಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ದೇವರ, ತಂದೆ ತಾಯಿ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದವರು, ಪತ್ರಕರ್ತರ ಸಂಘದಲ್ಲಿ ಅಧಿಕಾರ ನಿಂತ ನೀರಾಗದೆ ಹರಿಯುವ ನೀರಾಗಬೇಕು. ಸಮಾಜದಲ್ಲಿ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸವನ್ನು ಪತ್ರಕರ್ತರು ಮಾಡುತ್ತಿದ್ದಾರೆ. ನೇರ, ನಿಷ್ಠರ, ಪಾರದರ್ಶಕವಾಗಿ ಸುದ್ದಿಗಳನ್ನು ಬಿತ್ತರಿಸಬೇಕು. ನೆನಗುದಿಗೆ ಬಿದ್ದಿರುವ ಪತ್ರಕರ್ತರ ಭವನವನ್ನು ಪೂರ್ಣಗೊಳಿಸಲು ನಾನು ವೈಯಕ್ತಿಕವಾಗಿ 10 ಲಕ್ಷ ಒದಗಿಸುವೆ. ನಾನು ನಿಮ್ಮ ಜೊತೆ ಯಾವಾಗಲೂ ಇರುತ್ತೇನೆ. ಎಲ್ಲರಲ್ಲೂ ಭಿನ್ನಾಭಿಪ್ರಾಯಗಳು ಇರುವುದು ಸಹಜ. ಅದನ್ನೆಲ್ಲ ಮರೆತು ಎಲ್ಲರೂ ಒಗ್ಗಟ್ಟಿನಿಂದ ಹೋಗಬೇಕು. ಆಗ ಮಾತ್ರ ಪತ್ರಕರ್ತರಿಗೆ ಹೆದರುತ್ತಾರೆ. ನನ್ನ ತಾಯಿಯ ಸ್ಮರಣಾರ್ಥವಾಗಿ 3 ಲಕ್ಷ ರೂಪಾಯಿ ದತ್ತಿ ದೇಣಿಗೆಯನ್ನು ನೀಡುವೆ. ಹಂತ ಹಂತವಾಗಿ ಪತ್ರಕರ್ತರ ಬೇಡಿಕೆ ಈಡೇರಿಸಲಾಗುವುದು ಎಂದು ಭರವಸೆ ನೀಡಿದರು.
ನಿಂತ ನೀರಾಗಬಾರ್ದು. ಅದು ಸಮಬಾಳು ಸಮಪಾಲು ಅನ್ನೋ ನಿಟ್ಟಿನಲ್ಲಿ ಇದು ಹಂಚಿಕೆ ಆಗಬೇಕಾಗ್ತದೆ. ಇವತ್ತು ರಾಜಕಾರಣಿಗೆ, ಭ್ರಷ್ಟರಿಗೆ, ಮೋಸಗಾರರಿಗೆ ಅಂಕುಶ, ಬ್ರೇಕು, ಅಂಸು ಯಾವುದು ಅಂದರೆ ಪತ್ರಿಕಾ ರಂಗದಲ್ಲಿ ಪತ್ರಿಕಾ ರಂಗವನ್ನು ನಾನು ಈ ರೀತಿಯಾಗಿ ಭಾವಿಸ್ಕೊಳ್ತೇನೆ. ಯಾಕಂದ್ರೆ ಇವ್ರು ಏನಾದರೂ ಇಲ್ಲದೆ ಇದ್ರೆ ಇವತ್ತು ನಾವು ಯಾವ ಮಟ್ಟಕ್ಕೆ ಹೋಗ್ತಿದ್ವೋ ಗೊತ್ತಿಲ್ಲ. ಹಾಗಾಗಿ ನಾವು ಏನೇ ಮಾಡಕ್ ಹೋದ್ರೆ ನಮ್ಮ ಕಣ್ಣು ಮುಂದೆ ಇವತ್ತು ಮೈಯೆಲ್ಲ ಕಣ್ಣಾಗಿರ್ತೀವಿ. ಯಾಕಂತ ಹೇಳಿದ್ರೆ ಎಲ್ಲಿ ಪತ್ರಿಕೆ ಇರ್ತದೋ, ಎಲ್ಲಿ ಪೆನ್ನಿದೆಯೋ, ನಾಳೆ ನಮ್ಮನ್ನ ಇಷ್ಟೆಲ್ಲ ಇದ್ರು ಒಂಟಿಗಾಲಾಗಿ ಕೈ ಕಟ್ಟಿ ನಿಲ್ಲಿಸಿ ಚೀಮಾರಿ ಆದಂತ ಕೆಲಸ ಇವತ್ತು ನಮ್ಮ ಅಂಕು ಡೊಂಕುಗಳನ್ನ ತಿದ್ದಿ ತೀಡುವಂತ ಕೆಲಸ ಪತ್ರಿಕಾ ರಂಗ ಅನ್ನುವಂಥದ್ದು ನಾನು ಭಾವಿಸ್ತೀನಿ. ನಾನು ಇದನ್ನ ಪತ್ರಿಕಾ ರಂಗವನ್ನ ನಿಲುಗನ್ನಡಿಯಾಗಿ ನಾನು ಸ್ವೀಕರಿಸ್ತೇನೆ. ಯಾಕಂದ್ರೆ ನಮ್ಮ ಶಾರೀರಿಕವಾಗಿರ್ತಕ್ಕಂಥ ಅಂಕು ಡೊಂಕುಗಳು ಇವತ್ತು ಆ ನಿಲುಗನ್ನಡಿ ಹೇಗೆ ಎತ್ತಿ ತೋರಿಸ್ತದೋ ಅವರು ಎತ್ತಿ ತೋರಿಸುವಂತ ಕೆಲಸ ಮಾಡಬೇಕು. ಇಲ್ಲಿ ಯಾವುದೇ ಕಾರಣಕ್ಕೆ ಮುಲಾಜು ಬೇಡ, ನಿಷ್ಠೂರತೆ, ಅದಕ್ಕೆ ನ್ಯಾಯ ನಿಷ್ಠೂರಿ, ಲೋಕ ವಿರೋಧಿ ಬೇಕು. ನಿಮ್ಮ ಮನವಿಯನ್ನು ಕೊಡಿ, ನಿಮ್ಮ ಪರವಾಗಿ ನಾನು ಸರ್ಕಾರದ ಮುಂದೆ ಧ್ವನಿ ಎತ್ತ ಅಂತ ಕೆಲಸ, ಜೊತೆಗೆ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂಥವರ ಜೊತೆಗೆ ನಾನು ಧ್ವನಿ ಎತ್ತಂಥ ಕೆಲಸದ ಮುಖಾಂತರ ನಿಮ್ಮ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಯನ್ನು ಕೊಡುವಂಥ ಕೆಲಸ ಮಾಡೋಣ. ನಾನು ಮೊದಲನೇ ಬಾರಿ ಬಂದು 10 ಲಕ್ಷ ರೂಪಾಯಿ ನಾನು ಕೊಟ್ಟಿದ್ದೆ. ಶಾಸಕನಾಗಕ್ಕಿಂತ ಮುಂಚೆ ನನ್ನ ಕೈಲಾದ ನಗದು ಹಣವನ್ನು ಕೊಡ್ತೀನಿ ಅಂತ ಹೇಳಿ. ಅದೃಷ್ಟ ನಾನು ಶಾಸಕನಾದ ಮೊದಲು ಬಂದು 10 ಲಕ್ಷ ರೂಪಾಯಿ ಮೀಸಲಿಟ್ಟಿದ್ದೆ. ಏನ್ ಮಾಡಿದ್ರಿ? ಎಲ್ಲಿದೆ ದುಡ್ಡು? ಎಲ್ಲೋಯ್ತು? ಯಾಕೆ ಕೆಲಸ ಆಗಲಿಲ್ಲ? ಅವೆಲ್ಲ ಬೇಡ, ಇನ್ನೂ ಕಾಲ ಮಿಂಚಿಲ್ಲ. ಈಗಿಂದಲೇ ಇವತ್ತಿನಿಂದಲೇ ನೀವೆಲ್ಲ ಒಗ್ಗಟ್ಟಾಗಿ ಬಂದು ಏನಾಗಿದೆ ನೋಡಿಕೊಂಡು ಅದಕ್ಕೆ ಸಂಬಂಧಪಟ್ಟ ಮೀಸಲಿಟ್ಟಂತ ಹಣವನ್ನು ಅದಕ್ಕೆ ಮೀಸಲಿಟ್ಟು ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಅದನ್ನು ಮುಕ್ತಾಯ ಮಾಡಿ ದೊಡ್ಡ ಪ್ರಮಾಣದಲ್ಲಿ ರಾಜ್ಯದ ಸಂಬಂಧಪಟ್ಟ ದೊಡ್ಡ ದೊಡ್ಡ ಬರವಣಿಗೆಗಾರರನ್ನ, ಮಾಧ್ಯಮ ಮಿತ್ರರನ್ನ ಕರೆಸಿ ಲೋಕಾರ್ಪಣೆಯನ್ನು ಮಾಡುವಂಥ ಕೆಲಸ ಮಾಡೋಣ. ಹಾಗಾಗಿ ನಿಮ್ಮ ಆ ಸಹಕಾರವನ್ನು ನಾನು ಕೇಳಕ್ಕೆ ಬಯಸ್ತೀನಿ ಅನ್ನೋ ಮಾತನ್ನು ಹೇಳಕ್ಕೆ ಬಯಸಿ ಇಷ್ಟು ಸುದೀರ್ಘವಾಗಿ ಒಂದು.
ಇನ್ನು ಇದೇ ವೇಳೆ ಮಾಜಿ ಶಾಸಕ ಎಚ್.ಪಿ. ರಾಜೇಶ್ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದವರು, ನನ್ನ ಆಡಳಿತದ ಅವಧಿಯಲ್ಲಿ ಪಟ್ಟಣ ಪಂಚಾಯಿತಿ ಒಳಪಟ್ಟ ಭವನದ ಕಟ್ಟಡವನ್ನು ಶಾಸಕರ ಅನುದಾನದಲ್ಲಿ 12 ಲಕ್ಷ ವೆಚ್ಚ ಭರಿಸಿ ಅಭಿವೃದ್ಧಿಪಡಿಸಿ ಕಂಪ್ಯೂಟರ್ ಇತರೆ ಮೂಲ ಸೌಕರ್ಯ ಒದಗಿಸಿದ್ದೆ. ತಾಲೂಕಿನಲ್ಲಿ ವಿವಿಧ ಕ್ಷೇತ್ರಗಳ ಸಾಧನೆಯನ್ನು ಹಾಗೂ ಐತಿಹಾಸಿಕ ಸ್ಥಳಗಳನ್ನು ಬರವಣಿಗೆ ಮೂಲಕ ಗುರುತಿಸಬೇಕು.
ಪತ್ರಕರ್ತರ ಜೀವನ ಸಂಕಷ್ಟದಲ್ಲಿದ್ದು ಅವರನ್ನು ಬೆಳೆಸುವ ಕೆಲಸವನ್ನು ಎಲ್ಲರೂ ಮಾಡಬೇಕು ಎಂದು ತಿಳಿಸಿದರು.
ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಸ್ಥಾನದಲ್ಲಿದೆ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ jagalur ತಾಲೂಕಿನಲ್ಲಿ ಸಾಕಷ್ಟು ಯುವಕರ ತಂಡನೇ ಇದೆ, ಒಂದು ಪತ್ರಕರ್ತರ ಯುವಕರ ತಂಡ. ಅದಿವತ್ತು ಹೊಸದಾಗಿ ಪದಗ್ರಹಣ ಮಾಡುವಂತಹ ಒಂದು ಸಂದರ್ಭ. ಲೋಕೇಶ್ ಐಹೊಳೆ ಅವರು ಬಹಳಷ್ಟು ಯುವಕರಿದ್ದಾರೆ. ಅದರ ಒಂದು ಟೀಮ್ ಬರೀ ಒಬ್ಬರೇ ಇವತ್ತು ಪದಗ್ರಹಣ ಮಾಡ್ತಾ ಇಲ್ಲ, ಒಂದು ಟೀಮ್ ಇವತ್ತು ಹೊಸ ಭರವಸೆಗಳೊಂದಿಗೆ ಇಲ್ಲಿ ಪತ್ರಕರ್ತರ ಒಂದು ಪದಗ್ರಹಣ ಆಗ್ತಕ್ಕಂಥದ್ದು ಬಹಳ ವಿಶೇಷ ಅಂತ ಭಾವಿಸಿದೆ. ಯಾಕಂದರೆ ಟಿ ಶ್ರೀನಿವಾಸ ಹೇಳಿದ್ರೆ ಈ ಎಲ್ಲ ಪತ್ರಕರ್ತರ ಸಂಘದವರೆಲ್ಲ ಒಂದು ಈ ಸಾಮಾಜಿಕ ಹೋರಾಟಗಳಲ್ಲಿ ಭಾಗವಹಿಸ್ತಿರ್ತಾರೆ. ಭದ್ರತೆ ಇರ್ಬೋದು, ಬೇರೆ ಬೇರೆ ಪಟ್ಟಣದಲ್ಲಿ ಆಗ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕೆಲಸಗಳಿರ್ಬೋದು, ತಾಲೂಕಿನಲ್ಲಿ ಆಗ್ತಕ್ಕಂಥ ಆಗುವ ಬಗ್ಗೆ ಸಾಕಷ್ಟು ಸಮಯವನ್ನು ಕೊಟ್ಟು ಹೋರಾಟದಲ್ಲಿ ಭಾಗಿಯಾಗಿ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥದ್ದು. ಹಾಗಾಗಿ ಅವರ ಒಂದು ಜವಾಬ್ದಾರಿ ಸಾಕಷ್ಟಿದೆ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಪತ್ರಕರ್ತರ ರಂಗವೂ ಸಹ ಬಹಳಷ್ಟು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅದು ವಿಶೇಷವಾಗಿ ಈ ಒಂದು ಪ್ರಿಂಟ್ ಮೀಡಿಯಾ, ಈಗ ದೃಶ್ಯ ಮಾಧ್ಯಮ ಬೇರೆ, ಪ್ರಿಂಟ್ ಮಾಧ್ಯಮ ಬೇರೆ, ಅವರು ಬೇರೆ ರೀತಿಯಾಗಿ ಇದು ಕಷ್ಟಕರವಾದಂಥ ಒಂದು ಮಾಧ್ಯಮ. ಯಾಕಂದರೆ ಮಾತಾಡೋಷ್ಟು ಇರಲ್ಲ. ಇವರು ಪ್ರತಿಯೊಂದು ವಿಷಯವನ್ನು ಅಧ್ಯಯನ ಮಾಡಿ, ಆಮೇಲೆ ಪರಿಶೀಲನೆ ಮಾಡಿ, ಸಂಗತಿಯನ್ನು, ವಾಸ್ತವ ಸಂಗತಿಯನ್ನು ಜನಕ್ಕೆ ತಿಳಿಸುವಂಥ ಸಂದರ್ಭದಲ್ಲಿ ಸಾಕಷ್ಟು ಒಂದು ಕಷ್ಟಗಳಿರ್ತವೆ. ಹಾಗಾಗಿ ಅವರು ಅದೆಲ್ಲ ಅರ್ಥಕೊಂಡು ಆ ಒಂದು ವಿಷಯವನ್ನು ಅಧ್ಯಯನ ಮಾಡಿ ಒಂದು ವರದಿಯನ್ನು ಮಾಡಬೇಕಾದ ಸಂದರ್ಭದಲ್ಲಿ ಜವಾಬ್ದಾರಿ ಇದೆ. ಈ ದೃಶ್ಯ ಮಾಧ್ಯಮದಲ್ಲಿ ಏನೋ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ಬೋದು, ಆದರೂ ಈ ಪ್ರಿಂಟ್ ಮಾಧ್ಯಮದಲ್ಲಿ ಕಷ್ಟ ಆಗ್ತದೆ. ಹಾಗಾಗಿ ಈ ಪತ್ರಕರ್ತರು ಸಾಕಷ್ಟು ಅಧ್ಯಯನ ಮಾಡಿ ವಸ್ತುನಿಷ್ಠ ವರದಿಯನ್ನ, ಲೇಖನಗಳನ್ನು ಬರೆಯುವ ಮುಖಾಂತರ ಸಮಾಜಕ್ಕೆ ಸಿಗುವಂಥ ಕೆಲಸವನ್ನು ಇವತ್ತು ಮಾಡಬೇಕಾಗಿದೆ. ಆ ವರದಿ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಒಂದು ಅಂಗಡಿಯಲ್ಲಿ ಕುತ್ಕೊಂಡು ಬರಿತಾ ಇದ್ದೆ, ಕಂಪ್ಯೂಟರ್ ಇರಲಿಲ್ಲ. ಎಲ್ಲ ಒಂದು ನೆಲ ಒಂದು ಕುತ್ಕೊಂಡು ನಾನು ಅದನ್ನು ಮನಗಂಡು ಬಂದು ಕೇಳಿದೆ, ಏನಪ್ಪ ಎಲ್ಲಿ ಬರೀತೀರಿ ನೀವು, ವರದಿ ಮಾಡ್ತೀರ ಅಂದ್ರೆ ಎಲ್ಲ ಅಂಗಡಿಯಲ್ಲಿ ಕಂಪ್ಯೂಟರ್ ಇರ್ತಕ್ಕಂಥದ್ದು, ಹೋಗಿ ವರದಿ ಮಾಡ್ತಕ್ಕಂಥ ಸಂದರ್ಭ ಇತ್ತು. ಆಗ
ಈ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಮಂಜುನಾಥ್, ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯ ಜಿಎಸ್ ಚಿದಾನಂದಪ್ಪ, ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಸಂಚಾಲಕಿ ಅಕ್ಕ ಭಾರತಿ, ಕೆಪಿಸಿಸಿ ಎಸ್ಟಿ ಘಟಕದ ಮಾಜಿ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಬಿಜೆಪಿ ಮುಖಂಡ ಬಿಸ್ತುವಳ್ಳಿ ಬಾಬು, ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬದ್ರಿನಾಥ್, ಖಜಾಂಚಿ ವೀರೇಶ್, ಚುನಾವಣಾ ಅಧಿಕಾರಿ ಜಯಮುನಿ, ರಾಜ್ಯ ಪರಿಷತ್ ಸದಸ್ಯ ಚಂದ್ರಣ್ಣ, ಜಿಲ್ಲಾ ಉಪಾಧ್ಯಕ್ಷ ಬಿಪಿ ಸುಬಾನ್, ಹಿರಿಯ ಪತ್ರಕರ್ತರಾದ ಡಿ ಶ್ರೀನಿವಾಸ್, ಅಣ್ಬೂರು ಮಠದ ಕೊಟ್ರೇಶ್, HR Basavaraj, Odem Krishnamurthy, ಮುಖಂಡರಾದ ಬಿ ಮಹೇಶ್ವರಪ್ಪ, ಪೂಜಾರ್ ಸಿದ್ದಪ್ಪ, ಗುತ್ತಿದುರ್ಗ ರುದ್ರೇಶ್, ಕುಬೇಂದ್ರಪ್ಪ, ಮುರಾರ್ಜಿ, ಕುಬೇರಪ್ಪ, ಬಸವರಾಜ್ ಸೇರಿದಂತೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು, ಸದಸ್ಯರು, ವಿವಿಧ ಪರ ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು, ಮುಖಂಡರು ಮತ್ತಿತರರು ಪಾಲ್ಗೊಂಡಿದ್ದರು.
ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಹಿರಿಯೂರಿನ ಆದಿಜಾಂಬವ ಮಠದ ಷಡಕ್ಷರಮುನಿ ಸ್ವಾಮೀಜಿಗಳೇ, jagalur ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಿ ದೇವೇಂದ್ರಪ್ಪ ಸರ್ ಅವರೇ, ಮಾಜಿ ಶಾಸಕರಾಗಿರ್ತಕ್ಕಂಥ ರಾಜೇಶ್ ಅಣ್ಣನವರೇ, ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಂಥ ಮುಖಂಡರಾಗಿರ್ತಕ್ಕಂಥ ಕೆ ಪಿ ಪಾಲಣ್ಣವರೇ, ಬಾಬು ಅವರೇ, ಹಾಗೂ ನಮ್ಮ ಪತ್ರಕರ್ತ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಬಸವರಾಜ್ ಅವರೇ, ಸುಬಾನ್ ಅವರೇ, ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಇವತ್ತು.